Sujatha Bhat ಕೊಟ್ಟಿರುವ ದೂರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತತವಾಗಿ ಎಸ್ಐಟಿ ಅಧಿಕಾರಿಗಳು 2 ದಿನಗಳ ಕಾಲ ಸುಜಾತ ಭಟ್ ಅವರನ್ನ ವಿಚಾರಣೆಗೆ ಒಳಪಡಿಸಿದಾಗ ಸುಜಾತ ಭಟ್ ಬಾಯ್ಬಿಟ್ಟಿರುವಂತಹ ಸತ್ಯವೇನು? ಅಸಲಿಗೆ ಅನನ್ಯ ಭಟ್ ಇರುವಿಕೆಯೇ ಸುಳ್ಳ?
ಬೇಕು ನಿಮಗೆ ಯಾಕೆ ಬೇಕು?
ಅಲ್ಲ, SIT ಆದ್ಮೇಲೆ ನೀವು ಮಾತಾಡ್ತೀನಿ, SITಗೆ ಹೋಗಿ ಬಂದ್ಮೇಲೆ ಮಾತಾಡ್ತೇನೆ ಅಂತ ಹೇಳಿದಿರಲ್ಲ.
ಬೇಡ, ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದು ಬೇರೆ ಪ್ರಶ್ನೆ, ನಿಮಗೆ ಯಾಕೆ ಬೇಕು?
SIT ಆದ್ರ ಮೇಲೆ
ಅಲ್ಲ, ಬೇಕಲ್ಲ ಮೇಡಮ್, ನೀವು ಮಾತಾಡ್ಬೇಕಲ್ಲ.
ಈಗ ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದಿಲ್ಲ, ನೋ ಕಾಮೆಂಟ್ಸ್.
ಅಲ್ಲ, ನೀವು ಇಡೀ ಪ್ರಕರಣಕ್ಕೆ ನೀವೇ ಮಾತಾಡ್ಬೇಕು, ಬೇರೆ ಮಾತಾಡ್ಲಿಕ್ಕೆ ಆಗುದಿಲ್ಲಲ್ಲ ಮೇಡಮ್.
ಮೇಡಮ್, ಕೇಸ್ ವಾಪಸ್ ತಗೊಳ್ತೀರಾ ಅಂತ ಹೇಳಿದ್ರಂತೆ.
ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಈಗ ಕೇಸ್ ವಾಪಸ್ ತಗೊಳ್ತೀರಾ
ಮೇಡಮ್, ಕೇಸ್ ವಾಪಸ್ ತಗೊಳ್ತೀರಾ?
ಒಂದು ನಿಮಿಷ, ನಿಮಗೆ ನಾನು ಮಾತಾಡೋ
ಮೇಡಮ್?
ಬಾ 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 ಬಾ.
ಅವಶ್ಯಕತೆ ಇಲ್ಲ.
ಕೇಸ್
ಕೇಸ್ ವಾಪಸ್
ದಯವಿಟ್ಟು ನನ್ನನ್ನು ಫಾಲೋ ಮಾಡಿದ್ರೆ ನಾನು ಇವಾಗ FIR ಮಾಡಬೇಕಾಗುತ್ತೆ ನಿಮ್ಮ ಮೇಲೆ.
ಕೇಸ್
ಅಲ್ಲ ಅಲ್ಲ ಮೇಡಮ್, ಏನ್ ಕೇಳಿ
ಕೇಸ್
ಇಲ್ಲ, ನಾನು ನೇಣು ಹಾಕೊಂಡು ಸಾಯ್ತೀನಿ.
ಏನ್
ಬನ್ನಿ, ನೇಣು ಹಾಕೊಂಡು ಸಾಯ್ತೀನಿ, ಬನ್ನಿ.
ಬೇಡ ಬೇಡ ಬೇಡ,
ಬರ್ತೀರಾ?
ಅದೆಲ್ಲ ಬೇಡ ಮೇಡಮ್.
ಬಿಡಿ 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 ಬಿಡಿ
ಬರ್ತೀರಾ?
ಬನ್ನಿ. ಅಲ್ಲ, ನಿಮ್ಗೆ ಮೇಡಮ್ ನಿಮ್ಮ
ಬಿಡಿ, ಬೇಡ ಬೇಡ ಬಿಡಿ.
ಹಾಗಾದ್ರೆ ಹೋಗಿ ಇಲ್ಲಿಂದ.
ಸಪೋರ್ಟ್
ನಾನು ನೇಣು ಹಾಕೊಂಡು ಸಾಯ್ತೀನಿ. ಇಲ್ಲ ಅಂದ್ರೆ ನೀವು ನನ್ನನ್ನು ಫಾಲೋ ಮಾಡಿದ್ರಿ ಅಂತ ಹೇಳ್ಕೊಂಡು ನಾನು ಇವಾಗ ನೇಣು ಹಾಕೊಂಡು ಸಾಯ್ಬೇಕಾಗುತ್ತೆ.
ಅಲ್ಲ ಮೇಡಮ್,
ಬೇಡ, ನಾನು ನೇಣು ಹಾಕೊಂಡು ಸಾಯ್ತೀನಿ. ನಿಮ್ಮ ಕಣ್ಣೆದುರಲ್ಲೇ ಇವಾಗ ಹಾಕೊಂಡು ಸಾಯ್ತೀನಿ.
ಅಲ್ಲ ಮೇಡಮ್, ನಿಮ್ಮ ಸಪೋರ್ಟಿಗೆ ಬಂದಿದ್ದು, ನಿಮ್ಮ ಸಪೋರ್ಟಿಗೆ ಬಂದಿದ್ದು, ನಿಮ್ಮ ಕಷ್ಟಕ್ಕೆ ಬಂದಿರುವಂಥದ್ದು.
ಬೇಡ, ಬೇಡ, ನೀವು ನನ್ನ ಸಪೋರ್ಟ್ ಬೇಡ, ನೀವು ಯಾವ ಸಪೋರ್ಟ್ ಬೇಡ ನನಗೆ. ನೀವು ಯಾರು ಸಪೋರ್ಟ್? ನೀವು ಯಾರು ನನಗೆ ಸಪೋರ್ಟ್ ಮಾಡಕ್ಕೆ? ಅನ್ನ ಹಾಕ್ತಿದ್ರೆ, ಊಟ ಹಾಕ್ತಿದ್ದೀರಾ ಸಪೋರ್ಟ್ ಅನ್ನಕ್ಕೆ? ಯಾವ ಇದಕ್ಕೆ ನೀವು ಸಪೋರ್ಟ್ ಮಾಡಿ ಬರ್ತಿದ್ದೀರಾ? ಈಗ ನಾನು ಸಾಯ್ಬೇಕಾಗುತ್ತೆ. ನೀವು ಹೋಗ್ತೀರಾ ಮರ್ಯಾದೆಯಿಂದ ಹೋದ್ರೆ ನಿಮಗೆ ಮರ್ಯಾದೆ ಉಳಿತದೆ. ನಾನು ಮರ್ಯಾದೆ, ನಿಮ್ಮ ಮರ್ಯಾದೆ ಇರ್ಬೇಕಾದ್ರೆ ನಾನು ಸಾಯ್ತೀನಿ.
ನೀವೇನು ಅಲ್ಲ, ಆಯ್ತು ಸರಿ.
ಹಾಂ ಮೇಡಮ್,
ಆಯ್ತು ಬಿಡಿ, ಹೋಗಿ ಹೋಗಿ, ನೀವು ಹೋಗಿ, ನಿಮ್ಮ ಪಾಡಿಗೆ ಹೋಗಿ.
ಹಾಂ ಹೋಗಿ ರಿಕ್ಷಾದಲ್ಲಿ ಹೋಗಿ ಮೇಡಮ್.
ಹೋಗಿ, ರಿಕ್ಷಾದಲ್ಲೇ ಹೋಗಿ, ನೀವೆಲ್ಲ ಹೋಗ್ತೀರ ಹೋಗಿ.
ನಿಮ್ದು ಆಟ ಇದು.
ಮೇಡಮ್, ನಿಮ್ಗೆ ಹೆಲ್ಪ್ ಮಾಡಕ್ಕೆ.
ಬೇಡ.
Audio Jungle.